Hi friends, Sujata family ವ್ಲಾಗಿಗೆ ಸ್ವಾಗತ. ಇವತ್ತು ನಮ್ಮ ಮಾವಿನಕಾಯಿ ಚಟ್ನಿ ಹೇಗೆ ಮಾಡೋದಂತ ಹೇಳ್ಕೊಡ್ತೇನೆ ನೋಡ್ರಿ. ಮೊದಲಿಗೆ ಮಾವಿನಕಾಯಿನ ಎರಡು ಬಟ್ಲದಷ್ಟು ನಾನು ತುರಿದಿಟ್ಕೊಂಡಿದ್ದೆ. ಅದ್ರ ಮೇಲಿನ ಸಿಪ್ಪೆ ತೆಗೆದು ತುರ್ಕೊಂಡಿದ್ದೆ. ಅದಕ್ಕೆ ಒಂದು ಬಟ್ಲು ಬೆಲ್ಲ ಬೇಕು. ನನಗೆ ಖಾರಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು ಖಾರ ಪುಡಿ ಹಾಕ್ಕೊಳ್ರಿ. ನಾನು ಕಾಲು ಭಾಗದಷ್ಟು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೆ. ಆಮೇಲೆ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಒಂದು ಅಗದಿ ಟೇಬಲ್ ಚಮಚದಷ್ಟು ಮೆಂತೆ, ಅರ್ಧ ಸ್ವಲ್ಪ ಅರ್ಧ ಟೇಬಲ್ ಚಮಚ ಸಾಸ್ವೆ ಬೇಕು ನೋಡ್ರಿ ಇದಕ್ಕೆ ಮೇನು. ಒಂದು ಸಣ್ಣ ಒಂದು ಬಾಣಿ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಮೊದಲಿಗೆ. ಅದನ್ನ ಎಣ್ಣೆನ ಕಾಯಬೇಕು. ಎಣ್ಣೆ ಕಾದ ತಕ್ಷಣ ಅದು ಇದು ಬುಟ್ಟಿ ಕಾದ ತಕ್ಷಣ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಹಾಕ್ಕೊಳ್ರಿ ಎಣ್ಣೆನ. ಆ ಎಣ್ಣೆಗೆ ಮೆಂತ್ಯಕಾಳು ಮತ್ತು ಇವನ್ನ ಇಟ್ಕೊಂಡಿದ್ರಲ್ಲ, ಕರೇವು, ಏನು ಸಾಸ್ವೆ ಕಾಳು ಎರಡೂ ಇದ್ವಲ್ಲ, ಅವನ್ನೆರಡು ಕುಡ್ಸಿ ಹಾಕ್ಕೊಂಬಿಡ್ರಿ. ಅದು ಚಟಪಟ ಚಟಪಟ ಅಂತ ಸಿಡಿತದೆ. ಅವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಅದಕ್ಕೆ ಇಂಗಿತ್ತು. ನಾ ಮುದ್ದೆ ಇಂಗು ತೊಗೊಂಡಿದ್ದೆ. ನಿಮಗೆ ಯಾವ್ದು ಬೇಕೋ ಆ ಇಂಗು ನೀವು ತೊಗೋಬೋದು. ನನಗೆ ಇದೇ ಇಷ್ಟ ಆಗ್ತದೆ ಅಂತಂದು, ಟೇಸ್ಟ್ ಬರ್ತದೆ, ರುಚಿ ಬರ್ತದೆ ಅನ್ನೋದಕ್ಕೆ ನಾ ಅದನ್ನ ತೊಗೊಂಡಿದ್ದೆ. ಎಣ್ಣೆ ಒಳಗೆ ಅದನ್ನ ಹಾಕಿದ ತಕ್ಷಣ ಕರಗ್ತದು. ಅದನ್ನು ನಾನೀಗ ಇದ್ರೊಳಗೆ ಎಲ್ಲನೂ ಮಾವಿನಕಾಯಿ ಅವೆಲ್ಲ ಇತ್ತಲ್ಲ, ಅದಕ್ಕೆ ಇದನ್ನು ಹಾಕ್ಕೊಳಿಕತ್ತೇನೆ ನೋಡ್ರಿ. ಅದ ಇದು ಎರಡು ಬಟ್ಲದಷ್ಟಿತ್ತು ಮಾವಿನಕಾಯಿನ. ಆ ಮಾವಿನಕಾಯಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಆಮೇಲೆ ಅವ್ನು ಇವನ್ನ ಎಣ್ಣೆ ಒಳಗೆ ಸಾಸ್ವೆ ಮೆಂತ್ಯಕಾಳು ಇದ್ವಲ್ಲ, ಅವನ್ನೆಲ್ಲ ಹಾಕ್ಕೊಂಡೆ. ಈ ಖಾರ ಪುಡಿ ಹಾಕ್ಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ರಿ. ನನಗೆ ಎಷ್ಟು ಬೇಕು ನಾ ಅಷ್ಟು ಹಾಕ್ಕೊಂಡೇನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪಿದ್ದರೂ ಅದು ಹುಳಿ ಇರ್ತದೆ, ಉಪ್ಪು ಹಿಡಿತದೆ. ನಿಮ್ಮ ನೋಡಿರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಒಂದು ಬಟ್ಲು ಮಾವಿನಕಾಯಿ ಹಾಕ್ಕೊಳ್ರಿ. ಯಾಕಂದ್ರೆ ಎರಡು ಬಟ್ಲಕ್ಕೆ ಒಂದು ಬಟ್ಲು ಆದ್ರೆ ಸಿಹಿ ಹುಳಿ ಇರ್ತದಲ್ಲ, ಬೇಕಾಗ್ತದೆ. ಇನ್ನೂ ಸಿಹಿ ಬೇಕಂದ್ರೆ ಹಾಕ್ಕೋಬೋದು. ಇಲ್ಲ ನಮ್ಗೆ ಹುಳಿನೇ ಇರಲಿ ಸ್ವಲ್ಪ ಅಂದ್ರೆ ಅದನ್ನು ಹಾಕ್ಕೋಬೋದು. ನಾ ಈ ಕಡೆ ಒಂದು ಇದ್ರ ಒಳಗೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳಿಕತ್ತಿದ್ದೆ. ಒಂದು ಚಮಚದಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕಿ, ಹಿಂಗೆ ಹಾಕಿ, ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ಮಾಡಿಟ್ಕೊಂಡಿದ್ದೆ. ಆಮೇಲೆ ಈ ಕಡೆ ಮಿಕ್ಸಿ ಮಾಡಿಕೊಂಡೆ. ಆ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ನೈಸ್ ಆಗಬೇಕು, ಬೆಲ್ಲ ಕರಗಬೇಕು. ಅದು ಬೆಲ್ಲ ಕರಗೋ ತನಕ ಒಂದು ಸ್ವಲ್ಪ ಮಾಡಿರಿ. ಲಘು ಕರಗಂಗಿಲ್ಲ. ಒಂದು ಸ್ವಲ್ಪ ಒಂದು ಐದು ನಿಮಿಷನಾದರೂ ಮಾಡಿರಿ. ಆಮೇಲೆ ಇದಕ್ಕೆ ಒಗ್ಗರಣೆ ಮಾಡಿ ಇಟ್ಕೊಂಡಿತ್ತಲ್ಲ, ಅದಕ್ಕೆ ಆ ಮಿಕ್ಸಿ ಮಾಡಿದ ಮಾವಿನಕಾಯಿ ಚಟ್ನಿನ ಹಾಕ್ಕೊಳ್ರಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಬೇಕು. ಇಷ್ಟು ಮಾವಿನಕಾಯಿನೂ ಮಿಕ್ಸಿ ಒಳಗಿಂದು ಮೊದಲಿಗೆ ಸ್ವಲ್ಪ ಬೆಲ್ಲ ಆಮೇಲೆ ಉಪ್ಪು ಹಾಕಿದ್ದಕ್ಕೆ ಅಳಕಾಗಿರ್ತದೆ. ಗಟ್ಟಿಯಾಗಿಲ್ಲ ಅನ್ಕೋಬೇಡ್ರಿ ನೀವು. ಫಸ್ಟಿಗೆ ಹಂಗೆ ಇರ್ತದೆ. ಆಮೇಲೆ ನೀವು ಮರುದಿವ್ಸ ಆದಮೇಲೆ ಅದು ಗಟ್ಟಿ ಆಗ್ತದೆ. ಆಮ್ ಒಂದು ಕುದಿ ಮಾತ್ರ ಒಲೆ ಮೇಲಿಟ್ಟು ಬಿಸಿ ಮಾಡಿರಿ. ನಾನು ಬಿಸಿ ಮಾಡಿರ್ತೀನಿ, ಕೆಡಂಗಿಲ್ಲ ಅಂತಂದು. ಇದು ನೀವು ಎಷ್ಟು ದಿವ್ಸ ಇಟ್ಟರು ತಿನ್ಬೋದು. ಒಂದು ತಿಂಗಳ ತನಕ ಆದರೂ ಕೆಡಂಗಿಲ್ಲ ಇದು ಮಾವಿನಕಾಯಿನ. ಒಂದು ಸ್ವಲ್ಪ ಚಲೋತ್ನಾಗ ಕುದಿಸಿಟ್ಕೊಳ್ರಿ, ಕೆಡಂಗಿಲ್ಲ ಇದು. ಹಂಗೆ ನೋಡಿದ್ರೆ ಚ ಭಾಳ ಇದನ್ನು ಮಾಡ್ಕೊಂಡು ಗಟ್ಟಿಯಾಗಿ ಅಳಕಿತ್ತಂದ್ರೆ ಒಂದು ಚಲೋತ್ನಾಗ ಕುದಿ ಕುದಿಸ್ಕೊಂಡು ಇಟ್ಕೊಂಡ್ರೂ ನೀವು ಒಂದು ಒಂದು ವರ್ಷದ ತನಕ ಆದರೂ ಕೆಡಂಗಿಲ್ಲ. ಅದನ್ನು ನಾ ಪ್ರಯೋಗ ಮಾಡಿ ನೋಡಿದ್ದೆ, ಏನೂ ಆಗಿದ್ದಿಲ್ಲ. ಆದ್ರೆ ನಮಗೆ ನಾವು ಹದಿನೈದು ಇಪ್ಪತ್ತು ದಿವಸ ಅಥವಾ ತಿಂಗಳ ತನಕ ಅಂತೂ ಕೆಡಂಗಿಲ್ಲ. ಇದನ್ನಂತೂ ನಾವು ಭಾಳ ಮಾಡಂಗಿಲ್ಲ. ನಾನು ಸ್ವಲ್ಪ ಮಾಡ್ಕೊಂಡಿರ್ತೀನಿ, ನೀವು ಹಂಗೆ ಮಾಡ್ಕೊಳ್ರಿ ಬೇಕಂದ್ರೆ. ಇದು ಥರ ಈ ಥರ ಒಂದು ಸ್ವಲ್ಪ ಒಂದು ಕುದಿ ಚಲೋತ್ನಾಗ ಕುದಿಸ್ರಿ. ಹಸಿ ವಾಸನೆ ಇದ್ದದ್ದೆಲ್ಲ ಹೋಗ್ತದದು, ತಡೀತದೆ. ಮಾವಿನಕಾಯಿನೂ ಅದು ಹಸಿ ಇರ್ತದಲ್ಲ, ಅದು ಎಣ್ಣೆ ಒಳಗೆ ಒಂಥರ ಫ್ರೈ ಆದಂಗೆ ಆಗ್ತದೆ, ಚಲೋ ಆಗ್ತದೆ, ಮಸ್ತ್ ಆಗ್ತದೆ ನೋಡ್ರಿ, ಸೂಪರ್. ಈ ವಿಡಿಯೋ ಮಾತ್ರ ಕೊನೆ ತನಕ ನೋಡ್ರಿ. Thank you for watching my video. Thank you friends.